ಒಳಗೆ ಯಾರಿಗೂ ಹೇಳಲ್ರಿ, ನಾವು ಸೊಸೆ ಆಗ್ಬೇಕ್ರಿ ಅವ್ರಿಗೆ. ನಮ್ಮ ನಮ್ಮ ಮನೆಯವ್ರಿಗೂ ಹೇಳಲ್ಲ, ನಮ್ಮ ಮೈದ್ನಿಗೂ ಹೇಳಲ್ಲ, ಯಾರಿಗೂ ಹೇಳಲ್ಲ. ಎರಡು ಲಕ್ಷ ರೂಪಾಯಿ ಅಂತ ಹೇಳಿ ಉಂಡು ಬಿಡೋದಂತೇಳಿ ಹೊಲ ಹಾಕಿದ್ದಾರಿ. ಅವೇನು ಮಾಡಿದಾನೆ, ಏಳು ಲಕ್ಷ ರೂಪಾಯಿ ಅಂತೇಳಿ ಮೋಸ್ಟ್ಲಿ ಹೊಲ ಆಕಿ ಏಳು ಲಕ್ಷ ರೂಪಾಯಿ ಕೊಟ್ಟೇನಿ ಮತ್ತು ನನ್ನ ಹೆಸರಲ್ಲೇ ಮಾಡ್ಕೊಂಡೇನು ಅಂತೇಳಿ ಮೋಸ್ಟ್ಲಿ ಹೊಲ ಹಾಕಿದ ಮಾಡಿದಾನ್ರಿ ಸರ್. ಅವ ಮೋಸ ಮಾಡಿ ಹೊಲ ಬರ್ಸ್ಕೊಂಡ್ ಕಾಸ ಅದು ಕೇಳಾಕ ಹೋದ್ರೆ ನಮ್ಮ ಅತ್ತಿಗೆನ ಅಚ್ಚ ಅನ್ಯವಾದ ಪದಗಳಿಂದ ಹೊಲಸು ಹೊಲಸು ಮಾತಾಡಿದನ್ರಿ. ನಾ ವಿಷ ಕುಡಿತೇನೆ, ಹಂಗೆ ಮಾಡ್ತೇನೆ ಅಂತಂದ್ರೂ ಕುಡಿಯೋ ಹೋಗು, ಯಾರು ನೋಡ್ತಾರೆ ನೋಡೋಣ, ಹೆಂಗೆ ಕುಡಿತೀನಿ ಕುಡಿಯೋಗಂತ ಹೇಳಿ ಕುಡಿದ ಮ್ಯಾಲೂ ಸರ್ ಬಂದು ಒಂದು ಐದು ದಿನ ಆದ್ಮೇಲೆ ಬಂದು ನೋಡಿದ್ದಾರೆ ಸರ್. ಬಂದು ನೋಡ್ಕ್ಯಾಸ ಹಿಂಗೆ ಹಿಂಗೆ ಆಗೈತ್ರಿ ಸರ್ ಕಂಡೀಷನ್ ಅಂತ ನಾನೇ ಹೇಳಿದ್ದೇನೆ ರೀ ಸರ್. ಮತ್ತು ಡಾಕ್ಟ್ರನ್ನೂ ಮೀಟ್ ಮಾಡಿದನ್ ರೀ. ಆಮೇಲೆ ನನ್ನ ಗಂಡಗೆ ಬಂದು ಕಾಸು ಧಮ್ಕಿ ಹಾಕತ್ತಾನ ರೀ, ಏ ನಮ್ಮ ತಮ್ಮನ ಮ್ಯಾಗ ಕೊಡೋ ಅಷ್ಟು ನಿಂಗೆ ಧೈರ್ಯ ಬಂದೈತೇನು, ನಮ್ಮ ತಮ್ಮಗೆ ಯಾಕೆ ಕೊಟ್ಟಿನಿ, ನಮ್ಮ ತಮ್ಮ ಏನು ಮಾಡಿದಾನ. ನನ್ನ ಗಂಡ ಹಂಗೆ ಕೇಳಾನ, ನೀವು ಅದು ಕಾಗದ ಕೊಡ್ರಲ್ಲ, ಕೊಟ್ರೆ ನಮ್ಮ ಅವ್ವ ಯಾಕೆ ಔಷಧ ಕೊಡ್ತಿಳು, ನಾನು ನಿನ್ಗೆ ಹೇಳಿದ್ರಲ್ರಿ ಸರ ನಮ್ಮ ಕಾಗದ ಕೊಡ್ರಿ ಅಂದ್ರೆ, ಕಾಗದ ಎಂಥ ಕಾಗದನು, ನಿಮ್ಮ ಅವ್ವ ನೂರು ಮಂದಿಗೆ ಹೊಲ ಹಾಕ್ತಾಳು, ನೂರು ಮಂದಿಗೆ ಇದು ಮಾಡ್ತಾಳು, ನಾವೆಲ್ಲರಿಗೂ ಕಾಗದ ಕೊಟ್ಕೊತ ಹೋಗೋಣ ಅಂತೇಳಿ ನಮ್ಮ ಅತ್ತಿಗೆ ಅನ್ಯವಾದ ಶಬ್ದಿಂದ ಬೆದ್ದಾನ್ರಿ ಸರ್. ಇದುವರೆಗೂ ಒಂದು ಫೋನ್ ದಬ್ಬಾಳಿಕೆ ಹಾಕತ್ತಾನ್ರಿ ಸರ್, ಫೋನ್ ಮಾಡಿ ಮಾಡಿ.
ಈಗ ಅವ್ರು ಯಾರು ಅವ್ರ ತರ್ಪಿಲೆ ವಕೀಲ ಅಂದ್ರೆ ಏನು, ಅವ್ರ ತ ಅಣ್ಣ ಆಗ್ಬೇಕು, ಏನಾಗ್ಬೇಕು?
ಅಣ್ಣ ಬೇಕ್ರಿ ಸರ್. ಅವನ ಹೆಸರು ನಾಗರಾಜ್ ಅಂತ್ರಿ ಸರ್, ನಾಗರಾಜ್ ಹೆಬ್ಬಳ್ಳಿ ಅಂತ್ರಿ ಸರ್.
ಅವ್ರ ಹೆಸರು? ವಕೀಲ ಅದಾರನ್ರಿ?
ವಕೀಲ್ರ ಅದಾರಿ ಸರ್. ಮೇನ್ ಕಾರಣ ವಕೀಲನ ರೀ ಸರ್ ನಮ್ಮ ಅತ್ತೆಗೆ ಮೋಸ ಮಾಡಕ್ಕೆ. ಮೇನ್ ಅವನಿಂದ್ರನ ನಮ್ಮ ಮನೆ ಎಲ್ಲ ಹಾಳಾಗೈತ್ರಿ ಸರ್. ನಂಬಿದಕ್ಕೂ ಮೋಸ ಮಾಡಿದ್ರಿ ಅವ್. ಅವಂಗುನ್ ಮಾತ್ರ ಎಲ್ಲಿ ಹೋದ್ರು ಶಿಕ್ಷೆ ಬೇಕಾರಿ ನಮ್ಗೆ. ನಾವು ಇಷ್ಟೆಲ್ಲ ಹದಿನೈದು ದಿನ ಆತಲ್ಲ ಊಟ ನೀರು ಇಲ್ಲೋಲೆ ಕಾದೇವ್ರಕಿ ನಮ್ಮ ಅತ್ತೆ ಬದುಕಿರ್ ಸಾಕಂತ ಹೇಳಿ ನಮ್ಗೆ ಇಷ್ಟೆಲ್ಲ ಮೋಸ ಮಾಡಿದ್ರು ಅವ್ರು. ಯಾ ಯಾವ ಸರ್ಕಾರ ಬಂದ್ರೂ ನಾವು ಗ್ಯಾರಂಟಿ ಅದೇವ್ರಿ. ನಮ್ಗೆ ನಮ್ಮ ಅತ್ತಿಗೆ ನ್ಯಾಯ ಬೇಕಂದ್ರೆ ಬೇಕ್ರಿ.
ನಿಮ್ಮ ಹೆಸರು?
ನನ್ನ ಹೆಸರು ಶಿಲ್ಪಾ ಬಳಗಾರಿ ಸರ್. ನಾ ಪ್ರಶಾಂತನ ವೈಫ್ ಮಾಡೋದ್ರಿ. ಎರಡನೇ ಅವ್ನ ಆಕಿನ ಎರಡನೇ ಮಗ ರೀ, ಎರಡನೇ ಮಗನ ಸೊಸಿ ರೀ ನಾನು.